ನಾನು ರೈತ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನನ್ನ ನಮಸ್ಕಾರ. ಶರಣ ಚಾನಲ್ಗೆ ಸ್ವಾಗತ. ತಾವು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮಗೆ ದೇವಸ್ಥಾನ ವಿಡಿಯೋ, ಶುಂಠಿ ಬೆಲೆ ಮತ್ತು ಈರುಳ್ಳಿ, ಅರಿಶಿಣ ಎಲ್ಲ ಬೆಲೆಯನ್ನು ಶೇರ್ ಮಾಡ್ತಾ ಇರ್ತೀನಿ. ಮತ್ತು ದೇವಸ್ಥಾನದ ಚರಿತ್ರೆ ಏನೆಲ್ಲ ಒಂದು ಟ್ರಾವಲು ಟ್ರಿಪ್ಪು ಅನ್ನೋಂಥದ್ದು ಒಂದು ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಇನ್ನು ಮುಂದೆ ಬೆಂಗಳೂರು ಶುಂಠಿ ರೇಟ್ ಏನದ ನೋಡ್ಕೊಳ್ಳೋಣ ಬರೋಣ ಬನ್ನಿ. ಮಿನಿಮಮ್ ಶುಂಠಿ ಎಷ್ಟೈತಿ, ಯಾಕಂದ್ರೆ ಶುಂಠಿ ರೇಟ್ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. 1700 ಒಂದು ಕ್ವಿಂಟಲು ತುಂಡು, ಚಿಕ್ಕದು, ಸಣ್ಣ ಸಣ್ಣ ತುಂಡಿದ್ದಿದ್ದು. ಮತ್ತು ಇನ್ನೊಂದು ನೋಡೋದಾದರೆ ಸ್ವಲ್ಪ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು 2500 ಕುಂಟಲ, 2700 ರೂಪಾಯಿ ಒಂದು ಕುಂಟಲ. ಇನ್ನೊಂದು ನೋಡೋದಾದರೆ 2800 ರೂಪಾಯಿ ಒಂದು ಕುಂಟಲ. ಇನ್ನೊಂದು ನೋಡೋದಾದರೆ 3500 ಲಾಸ್ಟ. ಚೆನ್ನಾಗಿ ಕ್ವಾಂಟಿಟಿ ದಪ್ಪ ಡ್ರೈ ಶುಂಠಿ ಒಳ್ಳೆ ಕ್ವಾಂಟಿಟಿ ನೋಡೋದಾದರೆ 3500 ರೂಪಾಯಿ. ಒಳ್ಳೆಯ ಒಂದು ಇವತ್ತಿನ ಶುಂಠಿ ರೇಟನ್ನು ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನು ಮುಂದೆ ಎಲ್ಲ ಜಿಲ್ಲೆಗಳಲ್ಲಿ ನೋಡೋದಾದರೆ 1350, 1450 50 60 ಕೆಜಿಗೆ, ಸಾರಿ, 60 ಕೆಜಿಗೆ ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ 1400 ರೂಪಾಯಿ 60 ಕೆಜಿಗೆ ಎಲ್ಲ ಜಿಲ್ಲೆಗಳಲ್ಲಿ ಐತಿ. ಆದಷ್ಟು ಮಟ್ಟಿಗೆ ಒಂದು 150 ರೂಪಾಯಿ ಹೆಚ್ಚಿಗೆ ತಮಗೆ ಸೇರಿಸಿ ಕೊಡ್ಬೋದು. ತಮ್ಮ ತಮ್ಮ ಕಾಂಟ್ಯಾಕ್ಟದಲ್ಲಿ ತಾವು ವಿಚಾರ ಮಾಡಿಕೊಂಡು ತಮ್ಮನ್ನು ಶುಂಠಿಯನ್ನು ಮಾರಾಟ ಮಾಡಬಹುದು ಅಂತ ನನ್ನ ಈ ಶುಂಠಿ ಬೆಲೆಗೆ ಬೆಲೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.